Egg noodles ಮಾರುವ ಬಂಡಿಯನ್ನು ಕ್ಲೀನ್ ಮಾಡ್ತಾ ಇರುವ ವರಲಕ್ಷ್ಮಿ ಹತ್ರ ಅವಳ ಗಂಡ ಮನೋಜ್ ಸಂತೋಷದಿಂದ ಬರುತ್ತಾನೆ. ವರಲಕ್ಷ್ಮಿ, ವರಲಕ್ಷ್ಮಿ, ಊರಿಂದ ಅಪ್ಪ ಫೋನ್ ಮಾಡಿದ್ರು ಎಂದು ಹೇಳುತ್ತಲೇ ವರಲಕ್ಷ್ಮಿ ನಿಷ್ಠುರದಿಂದ ಆ ಗಾಡಿಯನ್ನು ಕ್ಲೀನ್ ಮಾಡುತ್ತಾ, ಎಷ್ಟು ದುಡ್ಡು ಕಳಿಸು ಅಂತ ಹೇಳಿದ್ದಾರೆ? ದುಡ್ಡಿಗಾಗಿ ಅಲ್ಲ ವರಲಕ್ಷ್ಮಿ, ಊರಿಗೆ ಬಾ ಅಂತ. ಈಗೇನಕ್ಕೆ ಊರಿಗೆ? ಹಬ್ಬ ಇಲ್ಲ, ಹರಿದಿನ ಇಲ್ಲ, ಮತ್ತೆ ಯಾರ ತಿಥಿನೂ ಅಲ್ವಲ್ಲ ಎಂದು ವರಲಕ್ಷ್ಮಿ ನಿಷ್ಠುರದಿಂದ ಅನ್ನುತ್ತಾ ಇದ್ದರೆ ಮನೋಜ್ ಪಡುತ್ತಿರುವ ಸಂತೋಷ ಗಾಳಿಯಲ್ಲಿ ಎಗರಿ ಹೋಗುತ್ತದೆ. ಮುಖ ಸಣ್ಣದು ಮಾಡಿಕೊಂಡು ಅಲ್ಲಿಂದ ಹೋಗುತ್ತಾ ಇದ್ದರೆ ಅದು ನೋಡಿದ ವರಲಕ್ಷ್ಮಿ, ಏನಯ್ಯ ಊರಿಂದ ನಿಮ್ಮಪ್ಪ ಫೋನ್ ಮಾಡಿ ಊರಿಗೆ ಬಾ ಅಂತ ಹೇಳಿದ್ದಾರೆ ಅಂತಂದೆ, ಅರ್ಧ ಹೇಳಿ ಹೋಗ್ತಾ ಇದೀಯ ಯಾಕೆ? ಯಾಕೆ ಬಾ ಅಂದ್ರೋ ಹೇಳ್ಬೇಕಲ್ಲ. ನಿನಗೆ ನೀನೇ ಏನೋ ಹೇಳ್ಕೊತಾ ಇದೀಯಲ್ಲ ವರ, ಇನ್ನು ನಾನೇನಕ್ಕೆ ಹೇಳಲಿ ಅಂತ ನಾನು ಹೊರಟೋಗ್ತಾ ಇದ್ದೀನಿ. ಸಾಕು ಬಿಡಿ ಸಂಭ್ರಮ, ವಿಷಯ ಏನೋ ಹೇಳಿ. ಏನಕ್ಕೆ ಫೋನ್ ಮಾಡಿ ಊರಿಗೆ ಬಾ ಅಂತಂದ್ರು? ಬಹಳ ಮಳೆ ಬಂದು ಕೆರೆ ಜೊತೆ ಕೆರೆ ಕಟ್ಟೆಗಳು ಎಲ್ಲ ತುಂಬಿದೆ ಅಂತೆ. ಹೊಲ ಮಾಡ್ಕೊಳ್ಳೋಣ ಬಾ ಮಗನೇ, ಹೋದ ವಲಸೆ ಸಾಕು, ಅಲ್ಲಿ ಮಾರ್ತಾ ಇರೋ egg noodle ಸಾಕು ಅಂತ ಹೇಳಿದ್ರು. ಮತ್ತೆ ನೀನೇನಂದೆ? ನಾನನ್ನೋದೇನಿದೆ ಬಿಡು, ಊರ್ಗ್ ಹೋಗೋಣ. ಆಗ ಅಂದ್ರೆ ಕಾಲ ಸರಿಯಾಗಿರ್ಲಿಲ್ಲ, ಅದರಿಂದ ಸಿಟಿಗ್ ಬಂದ್ವಿ. ಬದುಕೋದಿಕ್ಕೆ ಇಲ್ ನೋಡು ಈ egg noodles ಗಾಡಿ ಇಟ್ಕೊಂಡ್ವಿ. ಈಗ ಊರಿನಲ್ಲಿ ಕಾಲ ಚೆನ್ನಾಗಿದೆ, ಮತ್ತೆ ನಮ್ಮ ಹೊಲ ಸಿರಿ ಕೊಡೋದಕ್ಕೆ ಸಿದ್ಧವಾಗಿದೆ. ಹೋಗೋಣ ವರ, ತಪ್ಪದೇ ಹೋಗೋಣ. ನಾನು ಕೂಡ ಇಲ್ಲಿ ಇರೋದಕ್ಕೆ ಮನ್ಸಿಲ್ಲ. ಮತ್ತೆ ಈ egg noodles ಗಾಡಿನ ಏನ್ ಮಾಡೋಣ? ಮತ್ತೆ ನಮ್ಮ ಪಕ್ಕದಲ್ಲಿರುವ Anamika ಅವರನ್ನ ಕೇಳುವರ, ಅವ್ರೇನ ಕೊಂಡ್ಕೋತಾರ ಏನೋ? ಹಾಗೆ ರೀ, ನಾನು ಕೇಳ್ತೀನಿ, ನೀನ್ ಹೋಗಿ ಬಟ್ಟೆ ಜೋಡ್ಸು ಎಂದು ಹೇಳಿ ಕೈಯಲ್ಲಿರುವ ಬಟ್ಟೆಯನ್ನು ಅಲ್ಲೇ ಹಾಕಿ ಪಕ್ಕದ ಮನೆಯಲ್ಲಿರುವ ಅನಾಮಿಕಳ ಹತ್ತಿರ ಬರುತ್ತಾಳೆ ವರಲಕ್ಷ್ಮಿ. Anamika, ತಂಗಿ Anamika, ಮನೇಲಿದ್ಯಾ ಎಂದು ಕರೆಯುತ್ತಲೇ ಮನೆಯೊಳಗಿಂದ Anamika ಹೊರಗೆ ಬಂದು ಬಾಗಿಲಲ್ಲಿ ನಿಂತಿರುವ ಪಕ್ಕದ ಮನೆ ವರಲಕ್ಷ್ಮಿಯನ್ನು ನೋಡುತ್ತಾಳೆ. ಏನಕ್ಕ, ಉಪ್ಪಾಗ್ಲಿ ಬೇಳೆ ಆಗ್ಲಿ ಬೇಕಾ? ಎಷ್ಟು ಬೇಕು ಹೇಳು? ಮನೆಯಲ್ಲಿ ನಮ್ಮ ಅತ್ತೆ ಇಲ್ಲ, ಹೀಗೆ ಬರ್ತೀನಿ ಸೊಸೆ ಅಂತೇಳಿ ಹೊರಗೋಗಿದ್ಲು. ಉಪ್ಪು ಬೇಳೆ ಅಲ್ಲ Anamika. ಓಹೋ, ಎಣ್ಣೆಗಾಗಿನಾ? ಯಾವ ಎಣ್ಣೆ ಬೇಕಕ್ಕ? ದೀಪಕ್ಕಾಗಿನಾ, ಅಡ್ಗೆಗಾಗಿನಾ? ತಂಗಿ, ಸ್ವಲ್ಪ ನಾನು ಹೇಳೋದು ಕೂಡ ಕೇಳು. ಹೇಳಕ್ಕ. ಊರಿನಲ್ಲಿ ಕಾಲ ಚೆನ್ನಾಗಿದೆ ಅಂತ ವಿಷಯ ಬಂತು, ನಾವು ಊರಿಗೆ ಹೋಗ್ತಾ ಇದೀವಿ. ದುಡ್ಡೇನಾದ್ರೂ ಬೇಕಾ? ಏನು ಬೇಡ, ನಾನು ಊರಿಗೆ ಹೋಗ್ತಾ ಇದ್ದೀನಲ್ಲ, ನಮ್ಮ egg noodles ಗಾಡಿ ಇದೆಯಲ್ಲ, ಆ ಗಾಡಿನ ಯಾರಾದ್ರೂ ಕೊಂಡ್ಕೋತಾರ ಏನೋ ಅಂತ ಕೇಳ್ತಾ ಇದ್ದೀನಿ. ನಮಗ್ ಬೇಡಕ್ಕ, ಆದ್ರೆ ಯಾರಾದ್ರೂ ಕೇಳಿದ್ರೆ ಮಾತ್ರ ನಮ್ಮ ಹತ್ರ ಇದೆ ಅಂತ ಹೇಳು, ಮಾರಾಟವಾಗುತ್ತಲೇ ನಿನ್ ದುಡ್ಡು ನಿಂಗೆ ಕಳಿಸ್ತೀನಿ ಎಂದು Anamika ಹೇಳುತ್ತಾ ಇದ್ದರೆ ವರಲಕ್ಷ್ಮಿ ಏನೋ ಮಾತನಾಡದೆ Anamika ಮನೆಯಿಂದ ತನ್ನ ಮನೆಯಲ್ಲಿರುವ egg noodles ಗಾಡಿ ಹತ್ರಕ್ಕೆ ಬರ್ತಾಳೆ. ಆ ಗಾಡಿಯನ್ನು ತಳ್ಳಿಕೊಂಡು ಅನಾಮಿಕಳ ಮನೆಗೆ ತರುತ್ತಾಳೆ. ಒಂದು ಕಡೆ ಇಟ್ಟು, Anamika, ಬೇಕು ಅಂದ್ರೆ ನೀವು ಈ ಗಾಡಿನ ಉಪಯೋಗಿಸಿ, ದುಡ್ಡಿದ್ದಾಗ ಕೊಡಿ. ವಲಸೆ ಬಂದಾಗ ನೀವು ನಮಗೆ ಎಷ್ಟೋ ಸಹಾಯ ಮಾಡಿದ್ರಿ, ಅದನ್ನ ನಾವು ಯಾವತ್ತೂ ಮರ್ತು ಹೋಗೋದಿಲ್ಲ ಎಂದು ಹೇಳುತ್ತಿದ್ದಾಗ ಹೊರಗೆ ಹೋದ ಅತ್ತೆ ಶಾರದಾ ಆಗಲೇ ಮನೆಗೆ ಬರುತ್ತಾಳೆ. ಬಾಗಿಲಲ್ಲಿರುವ ವರಲಕ್ಷ್ಮಿಯನ್ನು ನೋಡುತ್ತಾಳೆ. ಏನ್ ವರ, ಏನ್ ತಗೊಂಡು ಹೋಗ್ಬೇಕು ಅಂತ ಬಂದೆ?
ತಗೊಂಡ್ ಹೋಗೋದಕ್ಕಲ್ಲ ಅತ್ತೆ, ನಮ್ಗೆ ಕೊಟ್ಟು ಹೋಗೋಣ ಅಂತ ಬಂದ್ಲು. ಯಾವಾಗ್ಲೂ ತಗೊಂಡ್ ಹೋಗೋ ನೀನು ಈಗ ಕೊಟ್ಟು ಹೋಗೋದಕ್ಕೆ ಬಂದಿದ್ಯಾ? ಏನದು? egg noodles ಗಾಡಿನ ರೀ, ನಾವು ಊರಿಗೆ ಹೋಗ್ತಾ ಇದೀವಿ. ಊರಲ್ಲಿ ಕಾಲ ಚೆನ್ನಾಗಿದೆ ಅಂತ ನಮ್ಮ ಮಾವ ಫೋನ್ ಮಾಡಿ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದೀವಿ. ಇನ್ನು ಈ ಗಾಡಿ ಜೊತೆ ನಮಗ್ ಕೆಲ್ಸ ಇಲ್ಲ ಅಂತ ಹಳೆ ಕಬ್ಬಣ ಸಾಮಾನು ಅವನಿಗೆ ಹಾಕೋದನ್ನ ತಗೊಂಡ್ ಬಂದು ನಮ್ಮ ಮನೆ ಹತ್ರ ಇಟ್ಬಿಟ್ಟು ಹೋಗ್ತಾ ಇದೀಯಾ ಅಷ್ಟೇನಾ? ನಿಮ್ ಜೊತೆ ಮಾತನಾಡೋದು ಕಷ್ಟ ರೀ, ಇನ್ನು ಬರ್ತೀನಿ, ನಮಸ್ತೆ ಎಂದು ಹೇಳಿ ವರಲಕ್ಷ್ಮಿ ಹೊರಟು ಹೋಗುತ್ತಾಳೆ. ಶಾರದಾ Anamika ಇಬ್ಬರು ಸೇರಿ ಮನೆಯೊಳಗೆ ಹೋಗುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. chaligala ಬರುತ್ತದೆ. ತಂದೆ ಮಗ ಸೇರಿ ಮಾಡುತ್ತಿರುವ ಕೆಲಸಕ್ಕೆ ಬರುತ್ತಿರುವ ಸಂಬಳಕ್ಕೆ ಕುಟುಂಬ ಪೋಷಣೆ ಯಾವ ಭಾರವೂ ಇಲ್ಲದೆ ಮಕ್ಕಳ ಫೀಸ್ ಕಟ್ಟುತ್ತಾ ಸಂತೋಷದಿಂದನೇ ಸಾಗುತ್ತಾ ಇರುತ್ತೆ. ಒಂದು ದಿನ ಬ್ಯಾಂಕ್ನಿಂದ ಒಬ್ಬ ಆಫೀಸರ್ ಮನೆಗೆ ಬರುತ್ತಾನೆ. ರಮೇಶ್ ಅವರಿದ್ದಾರಾ? ಇಲ್ಲ ರೀ, ಅವರು ಆಫೀಸ್ಗೆ ಹೋಗಿದ್ದಾರೆ. ಇಷ್ಟಕ್ಕೂ ನೀವ್ಯಾರು? ನಾನು ಬ್ಯಾಂಕ್ನಿಂದ ಬರ್ತಾ ಇದ್ದೀನಿ ಮೇಡಮ್. ರಮೇಶ್ ಅವರ ಫ್ರೆಂಡು ಕಿಶೋರ್ ಮನೆ ಲೋನು ತಗೊಂಡಿದ್ದಾರೆ. ಅದಕ್ಕೆ ರಮೇಶ್ ಅವರು ಸೂರಿಟಿ ಸೈನ್ ಹಾಕಿದ್ದಾರೆ. ನಿಮ್ಗೆ ನೆನಪಿದೆ ಅಲ್ಲ? ಹೌದು ಸರ್, ಕಿಶೋರ್ ಅಣ್ಣ ತಗೊಂಡಿದ್ದಾರೆ. ನಮ್ಮವರು ಶ್ಯೂರಿಟಿ ಸೈನ್ ಹಾಕಿದ್ದಾರೆ. ಅಂದ್ರೆ ಈಗ ಏನಾಯ್ತು ಸರ್? ಕಿಶೋರ್ ಅವರು ಈಗ ಅಡ್ರೆಸ್ ಇಲ್ಲದೆ ಹೊರಟೋಗಿದ್ದಾರೆ. ಮೂರು ತಿಂಗಳಿಂದ ನೋಡ್ತಾ ಇದ್ದೀವಿ, ಅವ್ರು ಏನಾಗಿದ್ದಾರೆ ಅಂತ ಕೂಡ ತಿಳಿತಾ ಇಲ್ಲ. ಅಂದ್ರೆ ಶ್ಯೂರಿಟಿ ಹಾಕಿದ್ದೀರಾ, ಆದ್ರಿಂದ ಈಗ ಆ ದುಡ್ಡನ್ನ ರಮೇಶ್ ಅವರೇ ಕಟ್ಟಬೇಕು ಎಂದು ಹೇಳುತ್ತಲೇ Anamika ಆಶ್ಚರ್ಯದಿಂದ ಅಯೋಮಯದಿಂದ ನೋಡುತ್ತಾಳೆ. ರಮೇಶ್ ಅವರು ಆಫೀಸ್ಗೆ ಬರ್ತಾನೆ, ಈ ವಿಷಯ ಹೇಳ್ಬಿಡಿ. ಏನ್ ಏನಾದ್ರೂ ನಾಳೆ ಬ್ಯಾಂಕಿಗೆ ಬಂದು ನನ್ನನ್ನ ಮೀಟ್ ಮಾಡು ಅಂತ ಹೇಳಿ, ಇಲ್ಲ ಅಂದ್ರೆ ಬ್ಯಾಂಕ್ ಸೀರಿಯಸ್ ಆಕ್ಷನ್ ತಗೊಳುತ್ತೆ. ಆಗ ಪರಿಸ್ಥಿತಿ ಇನ್ನು ಘೋರವಾಗಿರುತ್ತೆ. ಹಾಗೆ ಸರ್, ಇದು ಇಲ್ಲಿ ನೋಡಿ, ಇದು ನನ್ನ ವಿಸಿಟಿಂಗ್ ಕಾರ್ಡ್. ಅವ್ರು ಬರ್ತಲೇ ನಾನು ಅವ್ರಿಗೆ ಹೇಳ್ತೀನಿ ಸರ್ ಎಂದು ಹೇಳುತ್ತಲೇ ಆಫೀಸರ್ Anamikaಳಿಗೆ ತನ್ನ ವಿಸಿಟಿಂಗ್ ಕಾರ್ಡ್ ಕೊಡುತ್ತಾನೆ. ಆಫೀಸರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಮನೆಯೊಳಗೆ ಬರುತ್ತಲೇ ಶಾರದಾ ಕೇಳ್ತಾಳೆ. Anamika ವಿವರವಾಗಿ ನಡೆದಿದ್ದು ಹೇಳ್ತಾಳೆ. ಅದಕ್ಕೆ ಶಾರದಾ ಗಾಬರಿಯಾಗುತ್ತಾಳೆ. ಅದೇನೇ ಯಾವತ್ತಿನ ಲೋನು, ಈಗ ಬ್ಯಾಂಕಿಂದ ಆಫೀಸರ್ ಬರೋದಂದ್ರೇನೆ? ನೀವು ಗಾಬರಿಯಾಗ್ಬೇಡಿ ಅತ್ತೆ, ಅವರು ಆಫೀಸಿಂದ ಬರ್ತಲೇ ವಿವರವಾಗಿ ಹೇಳ್ತೀನಿ. ನಾಳೆ ಅವರು ಬ್ಯಾಂಕಿಗೆ ಹೋಗಿ ಮಾತಾಡ್ತಾರಲ್ಲ ಎಂದು ಹೇಳುತ್ತಲೇ ಶಾರದಾ ಸ್ವಲ್ಪ ಸಮಾಧಾನಗೊಂಡು ಸೋಫಾದಲ್ಲಿ ಕೂತ್ಕೋತಾಳೆ. Anamika ಕಿಚನ್ ಒಳಗೆ ಹೋಗ್ತಾಳೆ. ಇನ್ನು ಆ ದಿನ ರಾತ್ರಿ ಬೆಡ್ರೂಮ್ ಅಲ್ಲಿ, ನಿಮಗೆ ಒಂದು ವಿಷಯ ಹೇಳ್ಬೇಕು. ಬ್ಯಾಂಕ್ ಆಫೀಸರ್ ಮನೆಗೆ ಬಂದ ಅಲ್ಲ, ಅಂದ್ರೆ ಅವರು ನಿಮ್ಗೆ ಫೋನ್ ಮಾಡಿದ್ರಾ? ಮಾಡಿದ್ರು Anamika, ಆದ್ರೆ ಆ ಕಿಶೋರ್ ಹೀಗೆ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಈಗ ಏನ್ ಮಾಡೋಣ ರೀ? ಶ್ಯೂರಿಟಿ ಹಾಕಿದ್ದಕ್ಕೆ ರಮೇಶ್ ಕಟ್ಟಬೇಕು, ಇಲ್ಲ ಅಂದ್ರೆ ಲೀಗಲ್ ಆಕ್ಷನ್ ತಗೊಳ್ಬೇಕಾಗಿ ಬರುತ್ತೆ ಅಂತ ಹೇಳಿ ಹೋದ್ರು. ನಾನು ಇದೀನಲ್ಲ Anamika, ನೀನು ಗಾಬರಿ ಆಗ್ಬೇಡ. ಲೀಗಲ್ ಆಕ್ಷನ್ ತಗೊಳ್ಳೋವರೆಗೆ ನಾನು ತಗೊಂಡ್ ಹೋಗಲ್ಲ. ಮಕ್ಕಳ ಜೊತೆ ಹಾಯಾಗಿ ಮಲ್ಕೋ, ನನ್ಗೀಗ ನಿದ್ದೆ ಬರ್ತಾ ಇಲ್ಲ ಎಂದು ಹೇಳುತ್ತಲೇ Anamika ಹೋಗಿ ಬೆಡ್ ಮೇಲೆ ಮಕ್ಕಳು ಹರೀಶ್ ಭವ್ಯರ ಜೊತೆ ಮಲಗುತ್ತಾಳೆ. ರಮೇಶ್ ಕಿಟಕಿ ಹತ್ರ ನಿಂತ್ಕೊಂಡು ಹೊರಗೆ ನೋಡುತ್ತಾ ದೀರ್ಘವಾಗಿ ಆಲೋಚಿಸುತ್ತಾ ಇರುತ್ತಾನೆ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತೆ. ಇನ್ನು ಮತ್ತೊಂದು ಕಡೆ ಅದೊಂದು ಪ್ರೈವೇಟ್ ಬ್ಯಾಂಕ್. ಮ್ಯಾನೇಜರ್ ರೂಮ್ ಅಲ್ಲಿ ರಮೇಶ್ ಕೂತ್ಕೊಂಡಿರ್ತಾನೆ.
ಹೇಳಿದ್ನಲ್ಲ ರಮೇಶ್ ಅವರೇ, ಏನೇನಾದ್ರೂ ನೀವು ಕಟ್ಟಬೇಕಾಗಿದ್ದೆ, ಇಲ್ಲ ಅಂದ್ರೆ ಚೀಟಿಂಗ್ ಕೇಸ್ ಮಾಡ್ಬೇಕಾಗಿ ಬರುತ್ತೆ. ಆಗ ನೀವು ಜೈಲಿಗೆ ಹೋಗ್ಬೇಕಾಗಿ ಬರುತ್ತೆ. ಫ್ಯಾಮಿಲಿ ಇದೆ, ಮಕ್ಕಳಿದ್ದಾರೆ, ಬೇಕು ಅಂದ್ರೆ ನೀವು ಸ್ವಲ್ಪ ಸಮಯ ತಗೊಳ್ಳಿ ಎಂದು ಹೇಳುತ್ತಲೇ ರಮೇಶನಿಗೆ ಆ ರೂಮಿನಲ್ಲಿ ಎಸಿ ನಡೆಯುತ್ತಿದ್ದರೂ ತಣ್ಣನೆ ಗಾಳಿ ಬರ್ತಾ ಇದ್ರೂ ಸರಿ ಬೆವರು ಬರುತ್ತೆ. ಅವನು ಏನು ಮಾತನಾಡದೆ ಮನೆಗೆ ತಿರುಗಿ ಬರುತ್ತಾನೆ. Anamika ತಾಯಿ ಶಾರದಾ ಆತುರತೆಯಿಂದ ಬ್ಯಾಂಕಲ್ಲಿ ಏನ್ ನಡೆಯುತ್ತೋ ಅಂತ ಕೇಳ್ತಾರೆ. ಏನಂದ್ರು ಮಗನೇ? ಏನಂತಾರಮ್ಮ, ದುಡ್ಡು ಕಟ್ಟು ಅಂತ ಹೇಳ್ತಾ ಇದ್ದಾರೆ. ದುಡ್ಡು ಕಟ್ಟದೇ ಇದ್ರೆ ಕೇಸ್ ಆಗುತ್ತಂತೆ, ಜೈಲಿಗೆ ಹೋಗ್ಬೇಕಾಗಿ ಬರುತ್ತೆ ಅಂದ್ರು ಎಂದು ರಮೇಶ್ ಹೇಳಿದ ಮಾತನ್ನು ಕೇಳಿ ಶಾರದಾ ಅನಾಮಿಕರು ಕಣ್ಣೀರು ಹಾಕಿಕೊಳ್ಳುತ್ತಾರೆ. Anamika ಏನು ಮಾತನಾಡದೆ ಮನೆಯೊಳಗಿಂದ ಹೊರಗೆ ಬರುತ್ತಾಳೆ. ಆಗ ಅನಾಮಿಕಳಿಗೆ egg noodles ಗಾಡಿ ಕಾಣಿಸುತ್ತೆ. ಆಗ ಅನಾಮಿಕಳಿಗೆ ಒಂದು ಆಲೋಚನೆ ಬರುತ್ತೆ. ತಿರುಗಿ ತಕ್ಷಣ ಹಾಲ್ಗೆ ಬಂದು, ಅತ್ತೇ ಏನು ಅಂದ್ರೆ ಬ್ಯಾಂಕ್ ಅವರು ನಮಗೆ ಸ್ವಲ್ಪ ಸಮಯ ಕೊಡ್ತೀನಿ ಅಂತ ಹೇಳಿದ್ರಲ್ಲ? ಹೌದು Anamika, ಇಷ್ಟರಲ್ಲಿ ನಾವು ಒಳ್ಳೆ ಸೆಂಟರ್ ನೋಡ್ಕೊಂಡು egg noodles ಮಾರೋದಕ್ಕೆ ಶುರು ಮಾಡೋಣ. ಇದೇನೋ ಚೆನ್ನಾಗಿದೆ ಸೊಸೆ, ಹೇಗಿದ್ರು ಚಳಿಗಾಲ ಅಲ್ವಾ, ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅಂತ ಬಹಳ ಜನ ಅಂದ್ಕೋತಾ ಇರ್ತಾರೆ. ಒಳ್ಳೆ ಸೆಂಟರ್ ನೋಡ್ಕೊಂಡು ನಾವು ಬಿಸಿ ಬಿಸಿಯಾಗಿ egg noodles ಮಾರಿದ್ರೆ ವ್ಯಾಪಾರ ಚೆನ್ನಾಗಿ ಸಾಗುತ್ತೆ, ನಮ್ಮ ರಮೇಶ್ನನ್ನು ಕಾಪಾಡಿಕೊಳ್ಳುವವರಾಗ್ತೀವಿ ಎಂದು ಹೇಳುತ್ತಲೇ Anamika ಸ್ವಲ್ಪವೂ ತಡ ಮಾಡಲಿಲ್ಲ. egg noodles ಗಾಡಿ ಹತ್ರ ಬಂದು ನೀಟ್ಗ ಅದನ್ನು ತೊಳೆಯುತ್ತಾಳೆ. ಒಂದು ದಿನ ಹೋಗಿ ಒಂದು ಒಳ್ಳೆ ಸೆಂಟರ್ ಅನ್ನು ನೋಡಿ ಬರುತ್ತಾಳೆ. egg noodles ಮಾಡೋದಕ್ಕೆ ಬೇಕಾದ ಪದಾರ್ಥಗಳನ್ನು ತರುತ್ತಾಳೆ. ಇನ್ನು ಬಿಸಿ ಬಿಸಿಯಾಗಿ egg noodles ಮಾಡಿ ಮಾರಲಿಕ್ಕೆ ಶುರು ಮಾಡ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ egg noodles ನಿಮಗಾಗಿ ತಯಾರಾಗ್ತಾ ಇದೆ. ಐವತ್ತು ರೂಪಾಯಿಗೆ ಒಂದು ಪ್ಲೇಟ್, ಡಬಲ್ ಪ್ಲೇಟ್ ಎಪ್ಪತ್ತು, ಫ್ಯಾಮಿಲಿ ಪ್ಯಾಕ್ ಆದ್ರೆ ನೂರು ರೂಪಾಯಿ. ಒಂದು ಸಲ ತಿಂದ್ರಿ ಅಂದ್ರೆ ಮತ್ತೆ ಮತ್ತೆ ಬೇಕು ಅಂತ ನೀವೇ ಅಂತೀರಾ. ಚಳಿಗಾಲದಲ್ಲಿ ಬಿಸಿ ಬಿಸಿ egg noodles ಎಂದು ಮಾರುತ್ತಾ ಇರುತ್ತಾಳೆ Anamika. ಚಳಿಗಾಲ ಮೇಲಕ್ಕೆ ಆಫೀಸಿಂದ ಮನೆಗೆ ಹೋಗುವವರು ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅಂದ್ಕೊಳ್ಳುವವರು Anamika egg noodles ಗಾಡಿ ಹತ್ರ ನಿಂತುಕೊಂಡು ಅದನ್ನು ಟೇಸ್ಟ್ ಮಾಡುತ್ತಾರೆ. ಹಿಡಿಸಿದವರು ಫ್ಯಾಮಿಲಿ ಪ್ಯಾಕ್ಸ್ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ದಿನ ದಿನಕ್ಕೂ egg noodles ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತಾ ಇರುತ್ತೆ. Anamika ಅವರಿಗೆ ದುಡ್ಡು ಕೂಡ ಚೆನ್ನಾಗಿ ಬರುತ್ತೆ. ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ಯಾವಾಗಿಂದ ಆವಾಗ ಬ್ಯಾಂಕ್ ಅಲ್ಲಿ ಕಟ್ತಾ ಇರ್ತಾರೆ. ಹಾಗೆ Anamika ಚಳಿಗಾಲದಲ್ಲಿ egg noodles ವ್ಯಾಪಾರವಿಟ್ಟು ತನ್ನ ಗಂಡನನ್ನು ಜೈಲಿಗೆ ಹೋಗದ ಹಾಗೆ ಕಾಪಾಡುತ್ತಾಳೆ. ಸ್ವಲ್ಪ ಕಾಲದಲ್ಲಿಯೇ ದುಡ್ಡೆಲ್ಲ ನೀವು ಕಟ್ಟಿದ್ದೀರಾ, ಈ ಮನೆ ಪೇಪರ್ಸ್ ನೀವು ತಗೊಳ್ಳಿ. ಮತ್ತೆ ಕಿಶೋರ್ ಬಂದು ಕೇಳಿದಾಗ ಏನ್ ಹೇಳ್ತೀರಾ ಸರ್? ದುಡ್ಡು ಕಟ್ಟದೆ ಓಡಿ ಹೋಗಿದ್ಯಾ, ರಮೇಶ್ ಅವರು ಕಟ್ಟಿದ್ದಾರೆ, ಈ ಮನೆ ಅವರಿಗೆ ಸೇರುತ್ತೆ, ನಿಮಗೆ ಬೇಕು ಅಂದ್ರೆ ಇಂಟ್ರೆಸ್ಟ್ ಜೊತೆ ಎಲ್ಲ ಕಟ್ಟು ಅಂತ ಹೇಳ್ತೀವಿ, ನೀವೇನೂ ಗಾಬರಿ ಆಗ್ಬೇಡಿ ಎಂದು ಹೇಳುತ್ತಲೇ ಶಾರದಾ, Anamika, ಪ್ರಸಾದ್ ಎಲ್ಲರೂ ಸಂತೋಷ ಪಡುತ್ತಾರೆ. ಇನ್ನು ಆಫೀಸರ್ ಅಲ್ಲಿಂದ ಹೊರಟು ಹೋಗುತ್ತಾನೆ.
ಸೊಸೆ, ಅಂತೂ ಕೊನೆಗೆ ಚಳಿಗಾಲದಲ್ಲಿ ಬಿಸಿ ಬಿಸಿ noodles ಎಲ್ಲ ಮಾರಿ ಹೊಸ ಮನೆ ಸಂಪಾದಿಸಿಕೊಟ್ಟೆ. ನೀನು ಬಹಳ ಗ್ರೇಟ್ ಸೊಸೆ. ಇದೆಲ್ಲ ನಮ್ಮೆಲ್ಲರ ಕೃಷಿಯಿಂದನೇ ನಡೀತು ಅತ್ತೆ ಎಂದು ಹೇಳಿ Anamika egg noodles business ಅನ್ನು ಹಾಗೆ ನಡೆಸುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ, ಬಾಯ್. ಅದು ಡಿಸೆಂಬರ್ ತಿಂಗಳು, ವಿಪರೀತವಾದ ಚಳಿ. ಅದರಲ್ಲಿಯೂ ಬೆಳಗಿನ ಜಾವ ಆರು ಗಂಟೆಯ ಸಮಯ. ದಟ್ಟವಾದ ಮಂಜಿನ ಹೊಗೆಯನ್ನು ಸೀಳಿಕೊಂಡು ರಮೇಶನ ಕಾರು ವೇಗವಾಗಿ ರೋಡಿನ ಮೇಲೆ ಹೋಗುತ್ತಾ ಇತ್ತು. ಕಾರಿನಲ್ಲಿ ಹಿಂದಿನ ಸೀಟಿನಲ್ಲಿ ಕುಳಿತುಕೊಂಡ ಶಾರದಳಿಗೆ ಎಲ್ಲ ಅಯೋಮಯದಿಂದಿರುತ್ತದೆ. ಅವಳ ಪಕ್ಕದಲ್ಲಿ ಕುಳಿತುಕೊಂಡ ಗಂಡ ಪ್ರಸಾದ್ ಮಾತ್ರ ಹಾಯಾಗಿ ಮಲಗಿರುತ್ತಾನೆ. ಸೊಸೆ, ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಹೇಳಲೇ ಇಲ್ಲ? ಈಗಲೇ ಹನ್ನೆರಡು ಸಲ ಕೇಳಿದ್ದೀರಾ ಅತ್ತೆ, ಹೋದ್ಮೇಲೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಯಾಕೆ ಪದೇ ಪದೇ ತೊಂದರೆ ಕೊಡ್ತೀರಾ? ಏನು ನೋಡದೆ ನೀವು ಕೂಡ ಮಾವನ್ ಹಾಗೆ ಮಲ್ಕೊಂಬಿಡಿ. ಅದೆಲ್ಲ ಸೊಸೆ, ನನಗೆ ಕೋಪ ತರಿಸ್ಬೇಡಿ ಅತ್ತೆ. ಕೋಪ ಬಂದ್ರೆ ಏನ್ ಮಾಡ್ತೀರೋ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಮಗು ರಮೇಶು, ಇಷ್ಟು ಚಳಿಯಲ್ಲಿ ಹೊಗೆ ಮಂಜಿನಲ್ಲಿ ನನ್ನನ್ನು ಅಪ್ಪನ್ನು ಎಲ್ಲಿ ಕರ್ಕೊಂಡೋಗ್ತಿದ್ಯಾ ಮಗನೇ? ಕನಿಷ್ಠ ನೀನಾದ್ರೂ ಹೇಳು ಕಣೋ. ಅಮ್ಮ, ನಾನ್ ಹೇಳೋದೇನಕ್ಕೆ, ಎಲ್ಲ ನಿಂಗೆ ಅರ್ಥವಾಗುತ್ತೆ, ಸ್ವಲ್ಪ ಸಹನೆ ತಂದ್ಕೊಳ್ಳಿ ಎಂದು ಹೇಳಿ ಕಾರನ್ನು ಮುಂದಕ್ಕೆ ನಡೆಸುತ್ತಾ ಇರುತ್ತಾನೆ. ಶಾರದಳಿಗೆ ಒಂದು ಕಡೆ ಅಯೋಮಯದಿಂದಿರುತ್ತದೆ, ಮತ್ತೊಂದು ಕಡೆ ಅನುಮಾನವಾಗಿರುತ್ತದೆ. ಅವಳು ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಮಗ ರಮೇಶು ದೊಡ್ಡ ಆಫೀಸರ್ ಆಗಿದ್ದಾನೆ, ಸೊಸೆ Anamika ದುಡ್ಡಿರುವ ಹೆಂಗಸಾಗಿದ್ದಾಳೆ. ಈಗ ನಾನು ನನ್ ಗಂಡ ಬಡವರಾಗಿ ಬಿಟ್ಟಿದ್ದೀವಿ. ನಾವು ಮನೇಲಿರೋದು ಸೊಸೆ ಅನಾಮಿಕಳಿಗೆ ಇಷ್ಟವಿಲ್ಲ, ಅಂದ್ರೆ ರೋಡ್ ಮೇಲೆ ಬಿಟ್ಟು ಬಿಡ್ತಾರಾ ಎಂದು ಅಂದುಕೊಳ್ಳುತ್ತಾ ಇರುವಾಗ ಒಂದು ಕಡೆ ಕಾರು ಸಡನ್ ಬ್ರೇಕ್ ಇಂದ ನಿಂತು ಬಿಡುತ್ತೆ. ರಮೇಶ್ Anamika ಇಬ್ಬರು ಚಳಿಗೆ ನಡುಗುತ್ತಾ ಕಾರಿನಿಂದ ಇಳಿಯುತ್ತಾರೆ. ಸುತ್ತಲೂ ನೋಡುತ್ತಾರೆ. ಅದು ಕಾಡಿನ ಪ್ರಾಂತ. ಸ್ವಲ್ಪ ದೂರದಲ್ಲಿ ಒಂದು ಚಿಕ್ಕ ಗ್ರಾಮ ಕಾಣಿಸುತ್ತಾ ಇರುತ್ತೆ. Anamika, ಇನ್ನೊಂದ್ಸಲ ಆಲೋಚಿಸು Anamika. ಸಿನಿಮಾ ಡೈಲಾಗ್ ಹೇಳೋದು ನನ್ನಿಂದ ಆಗಲ್ಲ ರೀ. ನಾನೊಂದು ನಿರ್ಣಯ ತಗೊಂಡಿದ್ದೀನಿ, ಅದಕ್ಕೆ ನೀವು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೀರಾ, ಒಪ್ಕೊಳ್ಳಿ. ನೀನ್ ಎಷ್ಟು ಹೇಳಿದ್ರು ಅವರು ನನಗೆ ಜನ್ಮ ಕೊಟ್ಟ, ನನ್ನನ್ನು ಇಷ್ಟರವರೆಗೂ ಸಲಹಿದ ತಂದೆ ತಾಯಿಗಳು Anamika. ಆಗಿರ್ಬಹುದು, ಇನ್ನು ಮೇಲಿಂದ ಇನ್ನು ನಿಮ್ಮ ಜೊತೆ ಜೀವನವೆಲ್ಲ ನಾನಲ್ವಾ ಬದುಕೋದು, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಾನು. ನಿಮ್ ಜೊತೆನೆ ಸಂತೋಷ, ನಿಮ್ ಜೊತೆನೆ ಆನಂದ, ನೀವೇ ಜೀವನ. ಇಲ್ಲ ಅಂತ ನಾನು ಹೇಳ್ತಿಲ್ವಲ್ಲ Anamika. ಈ ವಯಸ್ಸಿನಲ್ಲಿ ಇಷ್ಟು ದೂರದಲ್ಲಿರುವ ಈ ಚಿಕ್ಕ ಗ್ರಾಮದಲ್ಲಿ ಚಳಿಗೆ ಹೇಗೆ ತಟ್ಕೊಂಡು ಜೀವಿಸ್ತಾರೆ ಹೇಳು? ಅಂದ್ರೆ ನೀವು ಅವ್ರ ಜೊತೆನೇ ಇರಿ, ನಾನು ತಿರುಗಿ ನಮ್ಮ ಅಪ್ಪನ ಮನೆಗೆ ಹೊರಟೋಗ್ತೀನಿ. ನನ್ ಮಾತನ್ ಕೇಳದ ಗಂಡನ್ ಜೊತೆ ನಾನಿರಬೇಕಾದ ಅಗತ್ಯವಿಲ್ಲ ಎಂದು ಕೋಪದಿಂದ ಅನ್ನುತ್ತಾಳೆ Anamika. ಚಳಿಗೆ ನಡುಗುತ್ತಾ ಕಾರಿನೊಳಗಿಂದ ಶಾರದಾ ಪ್ರಸಾದರು ಕೆಳಗೆ ಇಳಿಯುತ್ತಾರೆ. ದುಃಖದಿಂದ ಮಗ ಸೊಸೆಯನ್ನು ನೋಡುತ್ತಾರೆ. ಮಗು ರಮೇಶು, ನನ್ನನ್ನು ನಿಮ್ಮಮ್ಮನು ಇಲ್ಲಿಗೆ ಸ್ವಲ್ಪ ದೂರದಲ್ಲಿರುವ ಆ ಚಿಕ್ಕ ಗ್ರಾಮದಲ್ಲಿ ಶಾಶ್ವತವಾಗಿ ಬಿಟ್ಬಿಡೋದಕ್ಕೆ ಬಂದಿದ್ದೀಯಾ ಅಂತ ನನಗ್ ಗೊತ್ತು ಕಣೋ. ನಿಮ್ಮಮ್ಮಂಗ್ ಗೊತ್ತಿಲ್ಲ, ನಾನು ನಿಮ್ಮಮ್ಮಂಗ್ ಹೇಳ್ತೀನಿ ಬಿಡು. ನೀನು ಸೊಸೆ ಜಗಳ ಆಡ್ಬೇಡಿ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ರಮೇಶ್ನನ್ನು ನೋಡುತ್ತಾಳೆ. ಏನು ಮಗನೇ ಇದು, ನಿಮ್ಮಪ್ಪ ಹೇಳ್ತಿರೋದು ನಿಜನಾ? ಅವ್ರನ್ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ ಅತ್ತೆ? ನನ್ ಕೇಳಿ ನಾನ್ ಹೇಳ್ತೀನಿ. ಹೇಳು ಸೊಸೆ. ಹೌದು ಅತ್ತೆ, ಅವರು ಈಗ ದೊಡ್ಡ ಆಫೀಸರು, ಮನೆಗೆ ಗೆಸ್ಟು ದೊಡ್ಡ ದೊಡ್ಡವರು ಬರ್ತಾ ಇರ್ತಾರೆ. ನೀವು ಆ ಮನೆಯಲ್ಲಿದ್ರೆ ನಿಮ್ ಬಗ್ಗೆ ಕೇಳ್ತಾರೆ. ನೀವಿಬ್ಬರು ಕೆಲಸದವರು ಅಂತ ಹೇಳಲಾರೆನಲ್ಲ ಅತ್ತೆ, ಅದಕ್ಕೆ ಎಂದು Anamika ಹೇಳುತ್ತಾ ಇದ್ದರೆ ಮಾತಿನ ಮಧ್ಯದಲ್ಲಿ ಶಾರದಾ ಸೇರಿಕೊಳ್ಳುತ್ತಾಳೆ. ಅದಕ್ಕೆ ಇಷ್ಟು ದೂರ ಕರ್ಕೊಂಡ್ಬಂದು ಇಲ್ಲೇ ಬಿಟ್ಬಿಟ್ಟು ಹೊರಟು ಹೋಗ್ಬೇಕು ಅನ್ಕೋತಾ ಇದ್ದೀರಾ? ಹೌದು ಅತ್ತೆ, ಅಮ್ಮ ಅಪ್ಪ ಇಲ್ಲದ ಅನಾಥಳಾದ ಸೋದರ ಸೊಸೆ ಅಂತ ಕನಿಕರ ತೋರಿಸಿದ್ವಿ. ಆದ್ರೆ ವಿಷ ನಾಗಿನಿಯಾಗಿ ಬದಲಾಗಿ ನನ್ನನ್ನು ನನ್ನ ಕುಟುಂಬವನ್ನು ಹೀಗೆ ಕಚ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ ಸೊಸೆ. ಈಗ ತಿಳ್ಕೊಂಡಿದ್ದೀರಲ್ಲ, ಇಲ್ಲೇ ಇದ್ಬಿಡಿ ಎಂದು ಕೋಪದಿಂದ ಕಾರಿನ ಡಿಕ್ಕಿ ತೆಗೆದು ಒಂದು ಚೀಲವನ್ನು ಕೆಳಗೆ ಬಿಸಾಕುತ್ತಾಳೆ ರಿಚ್ ಸೊಸೆ Anamika. ರಮೇಶ್ ಏನೋ ಮಾತನಾಡದೆ ತಲೆ ತಗ್ಗಿಸ್ಕೊಂಡಿರ್ತಾನೆ. ಶಾರದಾ ಪ್ರಸಾದರು ಆ ಚಳಿಯಲ್ಲಿ ನಡುಗುತ್ತಾ ಇರ್ತಾರೆ. Anamika ರಮೇಶರು ಕಾರಿನಲ್ಲಿ ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಶಾರದಾ ಪ್ರಸಾದರು ಆ ಚಳಿಯಲ್ಲಿ ನಡುಗುತ್ತಾ ಅತಿ ಕಷ್ಟದಿಂದ ಅಲ್ಲಿರುವ ಚಿಕ್ಕ ಗ್ರಾಮಕ್ಕೆ ಸೇರಿಕೊಳ್ಳುತ್ತಾರೆ. ಆ ಗ್ರಾಮದ ದೊಡ್ಡವರು ಸಾಂಬಯ್ಯನ ಜೊತೆ ಮಾತನಾಡುತ್ತಾರೆ, ನಡೆದಿದ್ದೆಲ್ಲವನ್ನು ಹೇಳುತ್ತಾರೆ. ಇನ್ನು ಸಾಂಬಯ್ಯ ಎಲ್ಲವನ್ನು ಕೇಳಿ, ದುಃಖ ಪಡಬೇಡಿ, ನಮ್ಮಂತವರಿಗೆ ಆ ಭಗವಂತ ಇರ್ತಾನೆ. ಹಾಗೆ ಸ್ವಲ್ಪ ದೂರ ಹೋದ ಮೇಲೆ ಒಂದು ಮಣ್ಣಿನ ಮನೆ ಖಾಲಿಯಾಗಿದೆ, ಅದರಲ್ಲಿ ಇದ್ಬಿಡಿ, ಕೈಲಾದ ಕೆಲಸ ಮಾಡ್ಕೊಂಡು ಜೀವಿಸ್ರಿ ಎಂದು ಊರಿನ ದೊಡ್ಡವನು ಹೇಳುತ್ತಲೇ ಶಾರದಾ ಪ್ರಸಾದರು ಕೃತಜ್ಞತೆಯಿಂದ ನಮಸ್ಕರಿಸಿ ತಮ್ಮ ಚೀಲವನ್ನು ತೆಗೆದುಕೊಂಡು ಸಾಂಬಯ್ಯನ ಮನೆಯಿಂದ ಹೊರಟು ಹೋಗುತ್ತಾರೆ. ರಮೇಶ್ Anamika ತಿರುಗಿ ಮನೆಗೆ ಸೇರಿಕೊಳ್ಳುತ್ತಾರೆ. ರಮೇಶ್ ಹಾಲಲ್ಲಿ ಸೋಫಾದಲ್ಲಿ ನೋಡ್ತಾನೆ. ಅಲ್ಲಿ ತನ್ನ ತಂದೆ ಪ್ರಸಾದ್ ಕೂತ್ಕೊಂಡು ಪೇಪರ್ ಓದುತ್ತಿರುವ ಹಾಗೆ ಕಾಣಿಸುತ್ತೆ. ರಮೇಶ್ ಸಂತೋಷ ಪಡುತ್ತಾ ಅಪ್ಪ ಎಂದು ಅನ್ನುತ್ತಾ ಆ ಸೋಫಾದ ಹತ್ತಿರಕ್ಕೆ ಹೋಗುತ್ತಾನೆ. ಅಲ್ಲಿ ಅವನ ತಂದೆ ಕಾಣಿಸೋದಿಲ್ಲ. ಅದೆಲ್ಲ ರಮೇಶನ ಊಹೆ ಮಾತ್ರನೇ. ರಮೇಶ್ ದುಃಖ ಪಡುತ್ತಾ ಡೈನಿಂಗ್ ಟೇಬಲ್ ಕಡೆ ನೋಡ್ತಾನೆ. ಅಲ್ಲಿ ತನ್ನ ತಾಯಿ ಶಾರದಾ ಕೂತ್ಕೊಂಡು ಅನ್ನ ತಿನ್ನುತ್ತಿರೋ ಹಾಗೆ ಕಾಣಿಸುತ್ತೆ. ರಮೇಶ್ ಅದೆಲ್ಲ ನಿಜವೇ ಏನೋ ಅಂದುಕೊಂಡು ಸಂತೋಷ ಪಡುತ್ತಾ ಅಮ್ಮ ಅಂದು ರಮೇಶ್ ಡೈನಿಂಗ್ ಟೇಬಲ್ ಹತ್ತಿರಕ್ಕೆ ಬಂದು ನೋಡ್ತಾನೆ. ಅಲ್ಲಿ ಶಾರದಾ ಕಾಣಿಸೋದಿಲ್ಲ. ರಮೇಶ್ ದುಃಖ ಪಡ್ತಾ ಇರ್ತಾನೆ. ಹೀಗೆ ನಡೆದುಕೊಳ್ಳುತ್ತಿರುವ ರಮೇಶ್ನನ್ನು ನೋಡಿ Anamika, ಏನಾಯ್ತ್ರಿ, ಅತ್ತೆ ಮಾವಯ್ಯ ನೆನ್ಪಿಗ್ ಬಂದ್ರಾ? ಹೌದು Anamika, ನಾನೇನು ಮಾಡಿಲ್ವಲ್ಲ ಎಂದು ಹೇಳಿ ಒಳಗಡೆಗೆ ಹೊರಟು ಹೋಗುತ್ತಾನೆ. Anamika ಆಲೋಚನೆಯಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಚಳಿಗಾಲದಲ್ಲಿ ಮಣ್ಣಿನ ಮನೆಯಲ್ಲಿರುತ್ತಾ ಶಾರದಾ ಪ್ರಸಾದರು ಅತಿ ಕಷ್ಟದಿಂದ ಜೀವಿಸುತ್ತಾ ಇದ್ದರೆ, ರಿಚ್ ಸೊಸೆ Anamika ಕ್ಯಾಂಪ್ ಫೈರ್ ಮುಂದೆ ಕೂತ್ಕೊಂಡು ಚಿಕನ್ ಫ್ರೈ ಮಾಡಿಕೊಂಡು ತಿನ್ನುತ್ತಾ ಇರುತ್ತಾಳೆ. ಇನ್ನು ರಮೇಶ್ ಮಾತ್ರ ತನ್ನ ತಂದೆ ತಾಯಿ ಹೇಗಿದ್ದಾರೋ ಎಂದು ಆಲೋಚಿಸುತ್ತಾ ಇರುತ್ತಾನೆ.
ಒಂದು ದಿನ ಮಣ್ಣಿನ ಮನೆಯಲ್ಲಿ ಜ್ವರದಿಂದ ಮಂಚದಲ್ಲಿ ಮಲಗಿಕೊಂಡ ಶಾರದಾಳಿಗೆ ಬಿಸಿ ಬಿಸಿ ಹಾಲು ತೆಗೆದುಕೊಂಡು ಬರುತ್ತಾನೆ ಗಂಡ ಪ್ರಸಾದ್. ಶಾರದಾ, ಶಾರದಾ, ಎದ್ದೇಳು ಶಾರದಾ, ಬಿಸಿ ಬಿಸಿಯಾಗಿ ಹಾಲು ತಗೊಂಬಂದಿದ್ದೀನಿ, ಸ್ವಲ್ಪ ಕುಡಿ, ಮೈಯಲ್ಲಿ ಸ್ವಲ್ಪ ಶಕ್ತಿ ಬರುತ್ತೆ, ಆ ನಂತರ ಡಾಕ್ಟರ್ ಹತ್ರ ಹೋಗೋಣ ಎಂದು ಹೇಳುತ್ತಾ ಇರುವಾಗ ಹತ್ತು ವರ್ಷದ ಹರೀಶ್ ಆ ಮಣ್ಣಿನ ಮನೆಗೆ ಬರುತ್ತಾನೆ. ಯಾರಾದ್ರೂ ಇದ್ದೀರಾ ಈ ಮನೆಯಲ್ಲಿ ಎಂದು ಅನ್ನುತ್ತಾ ಇರುವಾಗಲೇ ಪ್ರಸಾದ್ ಹೊರಗೆ ಬಂದು ನೋಡುತ್ತಾನೆ. ಎದುರಿಗೆ ಹರೀಶ್ ಕಾಣಿಸುತ್ತಾನೆ. ಹರೀಶ್ ಮತ್ಯಾರೂ ಅಲ್ಲ, ಅವನ ಮೊಮ್ಮಗನೇ. ಪ್ರಸಾದ್ ಅವನನ್ನು ನೋಡಿ ಸಂತೋಷದಿಂದ ಹರೀಶ್ನನ್ನು ಮನೆಯೊಳಗೆ ಕರೆದುಕೊಂಡು ಹೋಗುತ್ತಾನೆ. ಶಾರದಳಿಗೆ ಹೇಳುತ್ತಾನೆ. ಶಾರದಾ ಸಂತೋಷದಿಂದ ಮೊಮ್ಮಗ ಬಂದಿದ್ದರಿಂದ ಎದ್ದು ಕೂತ್ಕೋತಾಳೆ. ಮೊಮ್ಮಗನೇ ಬಂದ್ಯಾ, ಈ ಅಜ್ಜಿ ತಾತಂಗೋಸ್ಕರ ಬಂದ್ಯಾ ಮೊಮ್ಮಗನೇ ಎಂದು ಸಂತೋಷ ಪಡುತ್ತಾ ಹರೀಶನಿಗೆ ಮುದ್ದು ಮಾಡುತ್ತಾಳೆ. ಹರೀಶನಿಗೆ ಆ ಊರಿನಲ್ಲಿ ತನ್ನ ಅಜ್ಜಿ ತಾತನನ್ನು ನೋಡಿ ಸಂತೋಷವೆನಿಸುತ್ತದೆ. ಅವರು ಏನಕ್ಕೆ ಅಲ್ಲಿದ್ದಾರೆ, ಹೇಗೆ ಬಂದಿದ್ದಾರೋ ಎಂಬ ಸಂದೇಹ ಹರೀಶನಿಗೆ ಆಗುತ್ತದೆ. ಅದೇ ವಿಷಯವನ್ನು ಕೇಳುತ್ತಾನೆ. ಅಜ್ಜಿ, ತಾತಯ್ಯ, ನೀವು ಈ ಊರಿನಲ್ಲಿ ಇದ್ದೀರಾ ಯಾಕೆ? ನಿನ್ನನ್ನ ನಿಮ್ಮ ಅಮ್ಮ ಅಪ್ಪ ಕರ್ಕೊಂಬರ್ಲಿಲ್ವಾ ಮಗನೇ? ಇಲ್ಲ ಅಜ್ಜಿ, ನಾನು ಸ್ಕೂಲ್ ಅವರು ಹಳ್ಳಿ ಹೇಗಿರುತ್ತೋ ಅಂತ, ಇಲ್ಲಿ ಜೀವನ ವಿಧಾನ ಹೇಗಿರುತ್ತೋ ಏನೋ ಅಂತ ಅದು ತೋರ್ಸೋದಕ್ಕೆ ಅಂತ ಹೇಳ್ಬೇಕು ಅಂತ ಟೂರಲ್ಲಿ ಕರ್ಕೊಂಬಂದ್ರು. ನಾನು ಅವ್ರ ಜೊತೆ ಬಂದೆ. ನನಗೆ ಬಾಯಾರಿಕೆ ಆಗಿದ್ದರಿಂದ ಈ ಮನೆಗೆ ಬಂದೆ. ಇಲ್ಲಿ ನಮ್ಮನ್ನ ನೋಡುತ್ತಲೇ ನಿನ್ನ ಬಾಯಾರಿಕೆ ತೀರಿ ಹೋಯ್ತಲ್ಲ ಮಗು. ಹೌದು ತಾತಯ್ಯ, ನೀವೇನಿಲ್ಲಿದ್ದೀರಾ ಎಂದು ಕೇಳುತ್ತಲೇ ಮಗ ಸೊಸೆ ಮಾಡಿದ ಕೆಲಸದ ಬಗ್ಗೆ ಹರೀಶನಿಗೆ ಹೇಳುವುದು ಅಷ್ಟು ಒಳ್ಳೆಯದಲ್ಲ ಎಂದುಕೊಂಡು ಶಾರದಾ ಪ್ರಸಾದರು ಬಹಳ ಆಲೋಚಿಸುತ್ತಾರೆ. ನಿಮ್ಮ ಅಜ್ಜಿಯ ಆರೋಗ್ಯ ಅಲ್ಲಿ ಚೆನ್ನಾಗಿರ್ತಿಲ್ಲ ಮಗನೇ, ಅದಕ್ಕೆ ಇಲ್ಲಿದ್ದು ಸ್ವಚ್ಛವಾದ ಗಾಳಿ ಇರುತ್ತಲ್ಲ, ಡಾಕ್ಟರ್ ಕೂಡ ಸ್ವಚ್ಛವಾದ ಗಾಳಿ ಬೇಕು ಅಂತ ಹೇಳಿ ಇಲ್ಲಿ ನೋಡು ಈ ಊರಿಗೆ ಬಂದ್ವಿ. ನೀನು ಕೂಡ ಯಾರಿಗೆ ಹೇಳ್ಬೇಡ. ಸರಿ, ನೀವು ಹೇಳಿದ್ದು ನಿಜ ಅಂತ ನಂಬಿ ನಾನು ಹೋಗ್ತಾ ಇದ್ದೀನಿ, ನೀವು ಜಾಗೃತಿಯಾಗಿರಿ ಅಜ್ಜಿ. ತಾತಯ್ಯ ಜಾಗ್ರತೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ ಹರೀಶ್. ಒಂದು ದಿನ ಹಾಸ್ಟೆಲ್ನಲ್ಲಿ ಓದುತ್ತಿರುವ ಮೊಮ್ಮಗ ಹರೀಶ್ ರಜೆ ಅಂತ ಮನೆಗೆ ಬರುತ್ತಾನೆ. ಅಜ್ಜಿ ತಾತ ಆ ಮನೆಯಲ್ಲಿ ಅವನಿಗೆ ಕಾಣಿಸುವುದಿಲ್ಲ. ಡ್ಯಾಡಿ, ಮನೆಯೆಲ್ಲ ನೋಡ್ದೆ, ಅಜ್ಜಿ ತಾತ ಎಲ್ಲಿಯೂ ಕಾಣಿಸ್ತಾ ಇಲ್ಲ, ಏಕೆ ಎಲ್ಲಿಗೆ ಹೋಗಿದ್ದಾರೆ? ನನ್ ಗೊತ್ತಿಲ್ಲ ಮಗನೇ, ನಿಮ್ಮಮ್ಮಿ ಎಲ್ಲೋ ಕಳ್ಸಿರ್ತಾಳೆ, ಹೋಗಿ ನಿಮ್ಮಮ್ಮಿನ್ ಕೇಳು. ಹೇಳು ಮಮ್ಮಿ, ಅಜ್ಜಿ ತಾತಯ್ಯ ಎಲ್ಲಿ, ಅವ್ರು ಎಲ್ಲಿಗೆ ಹೋಗಿದ್ದಾರೆ? ಮಗು, ಅದು ಅಜ್ಜಿ ತಾತಯ್ಯ ತೀರ್ಥಯಾತ್ರೆಗೆ ಹೋಗಿದ್ದಾರೆ, ಎಲ್ಲ ದೇವರನ್ನ ದರ್ಶಿಸಿ ಬರ್ತೀವಿ ಅಂತ, ಮೊಮ್ಮಗ ಹರೀಶ ಚೆನ್ನಾಗ್ ಓದ್ಬೇಕು ಅಂತ, ದೊಡ್ಡ ಆಫೀಸರ್ ಆಗ್ಬೇಕು ಅಂತ ನಮ್ಗೆ ಹೇಳು ಅಂತ ಹೇಳಿದ್ರು ಮಗನೇ. ಹೌದಾ ಮಮ್ಮಿ, ಈ ಪುಣ್ಯಕ್ಷೇತ್ರಗಳು ದಟ್ಟ ಕಾಡಿನಲ್ಲಿರುವ ಪಕ್ಕದಲ್ಲೇ ಇರುವ ಚಿಕ್ಕ ಹಳ್ಳಿಯಲ್ಲಿ ಕೂಡ ಇರುತ್ತಾ ಅಮ್ಮ ಎಂದು ಹರೀಶ್ ಅನ್ನುತ್ತಲೇ Anamika ರಮೇಶರು ಶಾಕಿಂಗ್ ಇಂದ ನೋಡುತ್ತಾರೆ. ಸ್ಕೂಲಿನವರು ಹಳ್ಳಿಯ ವಾತಾವರಣದ ಬಗ್ಗೆ, ಅಲ್ಲಿಯ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ ಅಂತ ನಮ್ಮನ್ನ ಕಾಡಿನ ಪಕ್ಕದಲ್ಲಿರುವ ಊರಿಗೆ ಕರ್ಕೊಂಡು ಹೋಗಿದ್ರು ಮಮ್ಮಿ.
ನನ್ಗೆ ಅರ್ಥವಾಯ್ತು ಮಗನೇ, ಅಲ್ಲಿ ನಿನಗೆ ಅಜ್ಜಿ ತಾತಯ್ಯ ಸಿಕ್ಕಿದ್ರು, ನಮ್ಮ ಮೇಲೆ ಇದ್ದದ್ದು ಇಲ್ಲದ್ದು ಸೇರ್ಸಿ ಹೇಳಿದ್ರು ಅಷ್ಟೇನಾ? ಇಲ್ಲಮ್ಮ, ಅಜ್ಜಿ ತಾತಯ್ಯ ನಂಗೇನು ಹೇಳಲಿಲ್ಲ. ಅನಾರೋಗ್ಯ ಆಗಿದ್ದರಿಂದ ಊರಲ್ಲಿದ್ದೀವಿ ಅಂತ ಹೇಳಿದ್ರು. ನೀವು ಮಾತ್ರ ತೀರ್ಥಯಾತ್ರೆ ಅಂತ ಹೇಳ್ತಾ ಇದ್ದೀರಾ? ಅಜ್ಜಿ ಜ್ವರ ಬಂದು ಏಳಲಾರ್ದೆ ಮಲಗಿದ್ಲು ಎಂದು ಹೇಳುತ್ತಲೇ ಕರಳಿನ ಬಂದ ರಮೇಶ್ನನ್ನು ಅಲ್ಲಿಂದ ಕದಲಿಸಿತು. ತಡ ಮಾಡದೆ ಕಾರಿನಲ್ಲಿ ಹೊರಡುತ್ತಾನೆ. ಮನೆ ಹತ್ರ ತಾಯಿ ಅನಾಮಿಕಳ ಜೊತೆ ಹರೀಶ್ ಇರ್ತಾನೆ. ಮಮ್ಮಿ, ನಾಳೆ ನಾನು ಕೂಡ ಚೆನ್ನಾಗಿ ಓದು ಓದ್ಕೋತೀನಲ್ಲ, ದೊಡ್ಡ ಆಫೀಸರ್ ಆಗ್ತೀನಿ ಆಗ ಎಂದು ಹೇಳುತ್ತಾ ಇದ್ದರೆ Anamika ಹರೀಶ್ ಮಾತಿನ ಮಧ್ಯದಲ್ಲೇ ಸೇರಿಕೊಂಡು, ಬೇಡ ಮಗನೇ, ಹತ್ತು ವರ್ಷದಲ್ಲಿ ನೀನ್ ಹೀಗೆ ಆಲೋಚನೆ ಮಾಡೋದಕ್ಕೆ ಕಾರಣ ನಾನೇ, ನನ್ನ ತಪ್ಪನ್ನ ನಾನು ತಿಳಿದುಕೊಂಡೆ ಎಂದು ಹೇಳಿ Anamika ಪಶ್ಚಾತ್ತಾಪ ಪಡುತ್ತಾಳೆ. ರಮೇಶ್ ಶಾರದಾ ಅವರು ಇರುತ್ತಿರುವ ಊರಿಗೆ ಹೋಗಿ ಶಾರದಾ ಪ್ರಸಾದ್ರನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಬಾಗಿಲ ಹತ್ರ ನಿಂತ್ಕೊಂಡ Anamika, ಬನ್ನಿ ಅತ್ತೆ, ಬನ್ನಿ ಮಾವಯ್ಯ ಎಂದು ಪ್ರೇಮದಿಂದ ಅವರನ್ನ ಒಳಗಡೆಗೆ ಕರೆದುಕೊಂಡು ಹೋಗುತ್ತಾಳೆ. ಇನ್ನು ಅವರು ಸೋಫಾದಲ್ಲಿ ಕೂತ್ಕೋತಾರೆ. ನಾನು ಡಾಕ್ಟರ್ನ ಕರೆಸ್ತೀನಿ ಎಂದು ಹೇಳಿ ರಮೇಶ್ ಫೋನ್ ಮಾಡಿ ತಮ್ಮ ಫ್ಯಾಮಿಲಿ ಡಾಕ್ಟರ್ ಅನ್ನು ಕರೆಸುತ್ತಾನೆ. ಡಾಕ್ಟರ್ ಅರವಿಂದ್ ಬಂದು ಅವರಿಬ್ಬರನ್ನು ಚೆಕ್ ಮಾಡುತ್ತಾನೆ, ಬೇಕಾದ ಔಷಧಿ ಕೊಡುತ್ತಾನೆ. ಇನ್ನು ಆಗಿನಿಂದ Anamika ತನ್ನ ಅತ್ತೆ ಮಾವಂದಿರನ್ನು ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾಳೆ. ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ.